ವೇದಿಕೆ ಮೇಲಿಂದ ಯಾರೂ ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಯಾಕೆ ಯಾರು ಚಪ್ಪಾಳೆ ತಟ್ತಾ ಇಲ್ಲ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ್ ಅವರು ಸೇರಿ ಇಷ್ಟು ಬೇಗ ಇವ್ರು ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರಿದ್ದೀರ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? ಶ್ರೀಧರ್ ಕಿಟ್ಟಿನೂ ಆಡ್ತಾರ,
ಅಂತ ಹೇಳ್ತಿದ್ರು.
ಸುಜನ್ ಆಡ್ತಾರ, ಶೆಟ್ಲ್. ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್, ಅದೇ ಇಲ್ಲಿ ಹೇಳಲ್ಲ ಅಂತ.
ಶೆಟ್ಲ್. ಶೆಣಯು ಆಡ್ತಾರೆ. ಅಂದ್ರೆ ಇದು ಬರೀ ನಿಂತಲ್ಲಿ ಆಡೋರು ಆಡಲ್ಲ, ಇದು ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತ ಸರ್. ಹಾ, don't say is a player, it sounds bad. But Shenoy ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ. Today I am honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದ್ದೀರಾ ಅಂದರೆ this sends out a volume of message to everybody who thinks wrong about our industry. First of all, I think we are all one and we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಗೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡಲಿ, ನಮ್ಮ ಚಿತ್ರರಂಗ 78 ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ that is only because of everybody's hard work, belief, faith. And ಈ ಥರ ಒಂದು ನೀವು ಏರ್ಪಾಡು ಮಾಡಿದ್ದೀರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere and sweat it out for the right reasons. ಎಲ್ಲರಿಗೂ ಆಲ್ the best ಹೇಳ್ತಾ ಪ್ರತಿಯೊಂದು ಟೀಮ್ಗೂ. ಶ್ರೀನಗರ್ ಟಿಟಿನ ತಮಾಷೆ ಮಾಡಿದಪ್ಪ ಶ್ರೀಧರ್ ನೋಡಿ. ಆ್ಯಂಡ್ ಶೆಣೈ ಅವರೇ, ಆಲ್ the very best.
ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ. ಏನೋ ತಮಾಷೆ ಮಾಡಿದೆ. All of you, thank you for this warm welcome, and sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much, and thanks for the wonderful welcome, ma'am. Bhama, ಒಳ್ಳೇದಾಗಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು ಟೂರ್ನಮೆಂಟ್?
ಸ್ಯಾಂಡಲ್ವುಡ್ 28 ಮತ್ತು 29.
28 and 28. How many matches?
54 matches.
54.
Sandalwood 10 teams ಇರುತ್ತೆ, ಸೊ ಹಾಗಾಗಿ.
ಸೊ I think 28, 29ಕ್ಕೆ ತಾವೆಲ್ಲ ರಾತ್ರಿದಿಂದ ಕಾಯ್ತಾ ಇರ್ತೀರಿ.
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು, ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲದೂ ಇರ್ತವೆ. ಸೊ ಬ್ಯಾಡದಿದ್ದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ, it is a very beautiful thing. Thank you so much. We will always and cherish ಅಪ್ಪುನ ಆ್ಯಂಡ್ ಇನ್ನೊಬ್ರು ಏನೋ ಮಾಡಿಕೊಟ್ರಿ. Thank you so much, sir. Thank you so much, and all the teams, best of luck, have fun.
Thank you so much, sir. ಕೊನೆಯದಾಗಿ ಒಂದೇ ಒಂದು ಗ್ರೂಪ್ ಫೋಟೋ ಇದೆ.
ನಾನು ಒಂದು ಮಾತಾಡ್ತೀನಿ ದೀಪು ಬಗ್ಗೆ. ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಅದು ಇರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಎಲ್ಲೂ ಯಾವತ್ತೂ ನಾನು ಇನ್ನೂ ಹೇಳಿಲ್ಲ. ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ. ನಮ್ಮ ದೀಪು, ನನ್ನ ದೀಪು ಅವನು ಇಲ್ಲಿ ಜೊತೆಲಿ ಸಿಕ್ಕಿರೋದು ಇವತ್ತಿನ ದಿನ. ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ದೀಪು ಅಂದರೆ ಸುದೀಪ್, ನನಗೆ ದೀಪು. ದೀಪು ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದನೂ ಅವರ ಫ್ಯಾಮ್ಲಿ ಮತ್ತು ದೀಪು ಬಹಳ ಆತ್ಮೀಯತೆಯಿಂದ ಇದ್ದರು. ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು, ಈ ಕ್ಷಣದವರೆಗೂ ನಮ್ಮಿಬ್ಬರನ್ನ ಅಕ್ಕ ಭಾವ ಅಂತಲೇ ಕರೆಯೋದು. ಆ ಪ್ರೀತಿ ವಿಶ್ವಾಸ ನಮ್ಮ ದೀಪು ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ, ದೇವ್ರು ನಿಜಕ್ಕೂ ಅವ್ರು ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಚೆನ್ನಾಗಿ ಅಂತ ನಾನು ಹಾರೈಸ್ತೀನಿ. ಯಾವುದೇ ಸಂದರ್ಭದಲ್ಲೂ ಹಿಂಗೆ ನೋಡೋ ಹಾಗೆ ಮಾಡಿಲ್ಲ. ಆ ದೀಪುಗೆ ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅವ್ರ ತಂದೆ ಹಾಕಿದ್ದ ದಾರಿ ಗುರಿ ಮುಟ್ತಾ ಬಂದಿದ್ದಾರೆ ನೋಡಿ, ಅದಕ್ಕೆಲ್ಲರೂ ಸಂತೋಷ ಪಡಬೇಕು, ಹಾರೈಸಬೇಕು. Thank you Deepu, thank you.